ಪರಿಚಯ ಮಾಡ್ಕೊಡ್ತಾರ ಈಗ ಯಾರೋ ಹಿಂದೂ ಜೋರೀ ಬಿಡ ಕುಮಾರ್ ಇವ್ರು ಲೆ ಶಿವಮೊಗ್ಗ ಡಿಸ್ಟಿಕ್ ಸರ್ಬಾ ತಾಲೂಕು ಕಪಳೆಲೆ ನೋಡಕ್ಕಾಗ ಬಂದಿದ್ದೇನೆ ಅದಕ್ಕೆ ಒಂದು ಡೈಲಾಗ್ ಹೇಳ್ತೇನೆ ನಾನ್ ಕಚ್ಚಡ ಲೋಪರ್ ತಟ್ಟಿ ಪಾಪಿ ವಾಸನ ಮಗ ಏನ್ ಇವಾಗ ನಿಮ್ಗೆ ಇಷ್ಟ ಬಂದ ಡ್ರೆಸ್ ಹಾಕ್ತೀರಾ ನಿಮ್ಗ ಆಗಲ್ಲ ನಾವ್ ಹಾಕ್ತೇವೆ ನಮ್ ಇಷ್ಟ ಬಂದ ಡ್ರೆಸ್ ನಾನು ಹಾಕ್ತೇನೆ ನಿಮ್ಗ ಆಗತ್ತಾ ಆಗಲ್ಲ ಅದಕ್ಕೆ

ಡಿಫ್ರೆಂಟ್ ಅವ್ರ ತಡೆನೇ ಡಿಫ್ರೆಂಟ್ ಅಂದ್ರೆ ಶಿಷ್ಯ ನಾವ್ ಹೆಂಗಿರ್ಬೇಕು ನಾವು ಅಷ್ಟೇ ಡಿಫ್ರೆಂಟ್ ಹೋರಿ ಹಬ್ಬದ ಬಗ್ಗೆ ಹೌದು ಎಲ್ಲ ಅನ್ನವತ್ತ ಸಾ ಮಾಡ್ಕೋಬಾರ್ದು ಎಲ್ಲ ಚೆನ್ನಾಗೆ ಒಟ್ಟು ಹಬ್ಬ ಚೆನ್ನಾಗ್ ಸಾಕು ಅಷ್ಟೇ ಒಂದು ಹೇಳೋಕೆ ಇಷ್ಟ ದೂರ ದದ್ದೂರು ಹೇಳುವಳಿ ಈಗ ನಿಮ್ ಹಿಂದೂ ದೂರ ಹೊರ ಯಾವ ತರ ಬಿಡ್ಕೊಂಡ್ರೆ ಶೆಡ್ ಹೊಡೆದ್ರೆ ಹೆಂಗ ಕಬ್ಬಗಳೆಲ್ಲ ಹೋರಿ ಹೇಮಂತ ಸಾರ್ ಸಾಕತ್ತ ಶೆಡ್ ಹೊಡೆದ್ರೆ ಬಿಡುವಣ ಸೂಪರ್ ಆಯ್ತು ಫಸ್ಟ್ ಒಂದು ಹೋಯ್ತು ನೋಡ್ಬೇಕು ಇನ್ನು ಎರಡ್ ರನ್ ಬಿಡ್ತಾರೆ ಮತ್ತೆ ಹೊಡ್ಬೇಕು ಸ್ನೇಹಿತರೆ ಈಗ ಏನ್ ನೋಡ್ತಾ ಇದಲ್ಲ ಇವ್ರು ಸಾಕಷ್ಟು ಇನ್ಸ್ಟಾಗ್ರಾಮ್ ನಲ್ಲಿ ವೈರಲ್ ಆಗಿರ್ತಕ್ಕಂತ ಉಪಿ ಫ್ಯಾನ ಇವರು ನಮ್ಮ ಹೋರಿ ಹಬ್ಬದ ಅಭಿಮಾನಿ ಅಂತಕ್ಕಂಥದ್ದು ಮತ್ತ ನಮ್ಮ ಹೋರಿ ಹಬ್ಬದವ್ರು ಭಾಗವರ ಅಂತ ಹೇಳಕ್ ನಾವು ಖುಷಿ ಪಡ್ತೇವೆ ಆ ಹೋರಿ ಹಬ್ಬದಿಂದ ಒಳ್ಳೆ ಪ್ರತಿಭೆಗಳ ತರ ಒಂದಷ್ಟು ಬೆಳಕಿ ಬರಲಿ ಎಲ್ಲ ನಿಮ್ಮಂತರ್ ಸಾಕಾರಣ ನಮ್ದೇನೆಲ್ಲ ನನ್ನ ಅಭಿಮಾನಿಗಳು ಸಾಕಾರ ನಮ್ದೇನೋ ಒಂದೊಂದ್ ಮಾಡತ್ ಮಾಡ್ಬಿಟ್ಟಿನ ಅವ್ರ ಅವ್ರ ಕೇಳ್ ಇದೆ ಅಲ್ಲ ಐತೆ ಅಂತ ಹೇಳಿ ಮನ್ಯಾನೇ ಹೇಳಿದ್ರು ಒಂದ್ ಆರ್ ಕಿಟ ಮೊದ್ಲ ಬಂದಿದ್ದೆ ಅದಕ್ಕೋಸ್ಕರ ಎಳವಳ್ಳಿ ಹಬ್ಬ ಚೆನ್ನಾಗ್ಲಿ ಹಿಂದೆ ಪ್ರತಿ ಪ್ರತಿ ಹಬ್ಬದವ್ರಿಗೆ ಚೆನ್ನಾಗ್ಲಿ ಹೋರಿ ಹಬ್ಬನೇ ವರ್ಷಕ್ಕೊಬ್ಬರು ಖುಷಿ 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 ಜಾಲಿ ಜಾಲಿ